ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ನಮ್ಮ ಹೆಸರು ಚೌಡೇಗೌಡ ಅಂತೇಳಿ.
ಚೌಡೇಗೌಡ.
ಹಾಂ, ತಿಮ್ಸಂದ್ರ, ಕೋಲಾರ ತಾಲೂಕು.
ಯಾವೂರಣ್ಣ? ತಿಮ್ಮಸಂದ್ರ, ಓಕೆ. ಏನು ರೇಟ್ ಹೇಳ್ತೀರಾ ಓರಿಗಳು?
ಅಣ್ಣ, ಇವು 1,45,000 ಹೇಳ್ತಾ ಇದ್ದೀನಿ.
1,45,000. ಅಲ್ಲೂ ಎರಡಲ್ಲಿ ಹಾಕಿದ್ಯಾ?
ಎರಡಲ್ಲ.
ನೇಗಿಲೆಲ್ಲ ಉತ್ತಿದ್ದೀರಾ?
ನೇಗ್ಲಿ ಬಂಡಿ ಏನಕ್ಕೆ ಬೇಕಾದ್ರೂ ಎಲ್ಲ ಗ್ಯಾರಂಟಿ.
ಓಕೆ. ಹೆಂಗಣ್ಣ ಜಾತ್ರೆ, ಆವನಿ ಜಾತ್ರೆ?
ಅಣ್ಣ, ಜಾತ್ರೆ ಇನ್ನೂ ಸೇರಬೇಕು.
ಹಾಂ,
ನಾಳೆ ಏನಾದರೂ ಪೂರ್ತಿ ಆಗ್ತದೇನೋ ಜಾತ್ರೆ. ಇವತ್ತೊಂದು ಅರ್ಧ ಜಾತ್ರೆ ಆಗಿದೆ.
ಅರ್ಧ ಜಾತ್ರೆ.
ಹಾಂ, ನಾವು ಇವತ್ತು ಬೆಳಿಗ್ಗೆ ಬಂದ್ವಿ.
ಯಾವಾಗ ಬಂದ್ರಿ ನೀವು? ಬೆಳಿಗ್ಗೆ ಬಂದ್ರಾ?
ಹಾಂ ಅಣ್ಣ, ರೇಟ್ಗಳೆಲ್ಲ ಪರವಾಗಿಲ್ಲ.
ರೇಟ್ಗಳೆಲ್ಲ ಹೆಂಗಿದೆ?
ವ್ಯಾಪಾರಗಾರರು ಕಡಿಮೆನೇ ಬಂದಿರೋದು.
ಇವತ್ತು ಕಡಿಮೆನಾ?
ಹಾಂ, ನಾಳೆ ಎಲ್ಲ ಬರ್ತಾರೆ.
ನಾಳೆ ನಾಡಿದ್ದು ಜೋರಿರುತ್ತೆ ವ್ಯಾಪಾರ.
ಹಾಂ, ಶನಿವಾರ ಭಾನುವಾರ ಲಾಸ್ಟ್,
ಹಾಂ, ಓಕೆ. ತೇರು ಯಾವಾಗಣ್ಣ?
ಶುಕ್ರವಾರ.
ಶುಕ್ರವಾರ ತೇರಿದೆಯಾ?
ಹಾಂ, ಮೆರವಣಿಗೆ ಶುಕ್ರವಾರ ಶನಿವಾರ ಮಾಡ್ತಾರೆ ಅಣ್ಣ.
ಮೆರವಣಿಗೆ ಏನಾದ್ರು ಇದೆಯಾ? ಎತ್ತುಗಳು ಮಾಡೋರು ಮಾಡ್ತಾರೆ.
ಮಾಡೋರು
ಹಾಂ, ಊಟದ ವ್ಯವಸ್ಥೆ ಎಲ್ಲ ಇದೆಯಾ ಶುಕ್ರವಾರ ಶನಿವಾರ ಎಲ್ಲ
ಅಣ್ಣ. ಶುಕ್ರವಾರ ಊಟದ ವ್ಯವಸ್ಥೆ ಇದೆ.
ಇದೆಯಾ?
ಹಾಂ, ನೀರಿನ ಸೌಕರ್ಯನೂ ಇದೆ, ಮಾಡಿದ್ದಾರೆ.
ನೀರಿನ ಸೌಕರ್ಯ ಮಾಡಿದ್ದಾರೆ. ಹಾಂ, ಎತ್ತುಗಳಿಗೇನು ತೊಂದರೆ ಇಲ್ಲ.
ಏನು ತೊಂದರೆ ಏನಿಲ್ಲ
ಹ್ಞೂ. ಎಷ್ಟು ವರ್ಷದಿಂದ ಬರ್ತೀರಣ್ಣ ಜಾತ್ರೆಗೆ?
ಅಣ್ಣ. ನಾನು ಒಂದು 35 ವರ್ಷದಿಂದ ಬರ್ತಾಯಿದ್ದೆ
35 ವರ್ಷದಿಂದ. ಹ್ಞೂ. ಅವಕ್ಕೂ ಇವಕ್ಕೂ ಹೆಂಗೆ ಡಿಫ್ರೆನ್ಸ್ ಏನಾದ್ರು ಇದೆಯಾ ಜಾತ್ರೆ?
ಅಣ್ಣ. ಅಣ್ಣ, ಡಿಫ್ರೆನ್ಸ್ ಅಂದರೆ ಜಾತ್ರೆ ಅವಾಗ ಕಡಿಮೆ ಬೆಲೆಗಳು, ಕಡಿಮೆ ಇದು.
ಓಕೆ,
ಒಂದು ಊರ್ಕ ಒಂದು 20 ಜೋಡಿ 30 ಜೋಡಿ ಎತ್ತಿರ್ತಾಯಿದ್ವು.
ಎತ್ತಿರ್ತಾ ಇತ್ತು. ಓಕೆ.
ಇವಾಗ ಊರ್ಕೆಲ್ಲ 2 ಜೋಡಿ ಎತ್ತಿಲ್ಲ.
ಹಾಂ,
ಎಲ್ಲ ಅವ್ರವ್ರ ಖುಷಿಯಿಂದ.
ಇವಾಗ ನೀವು ಸ್ಟಾರ್ಟಿಂಗು ಒಂದು ಜೋಡಿ ಎತ್ತುಗಳನ್ನ ಎಷ್ಟು ಬೆಲೆಗೆ ಮಾರ್ತಿದ್ರಿ?
ಅಣ್ಣ, ಸ್ಟಾರ್ಟಿಂಗ್ ನಾನು 3,000 ರೂಪಾಯಿ 3,500 ರೂಪಾಯಿನಿಂದ ವ್ಯಾಪಾರ ಮಾಡಿದ್ದೆ.
ಒಳ್ಳೆ ಎತ್ತುಗಳನ್ನ.
ಹಾಂ
ಹಾ, ಈಗ ಅದೇ ಎತ್ತುಗಳು 3 ಲಕ್ಷ.
ಅಣ್ಣ, ಇವಾಗ ಅದೇ ಎತ್ತುಗಳು ಬಂದು ಇವತ್ತು 1 ಲಕ್ಷ 1,20,000.
ಹಾ ಹಾ ಹಾ, 3,000 ಎಲ್ಲಿ, 1,20,000, 30,000 ಎಲ್ಲಿ? ಹಾ, ಬೆಲೆಗಳು ಹಂಗೆ ಇದೆ.
ಬೆಲೆಗಳು ಹಂಗೆ ಇದೆ, ರೈತರು ಸಾಕೋರು ಇಲ್ಲ.
ಹಾ, ಸಾಕೋರು ಕಡಿಮೆ ಆಗಿದ್ದಾರೆ. ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರು.
9449960627.
ಓಕೆ ಅಣ್ಣ, thank you, thank you so much.
Thank you.
ನೋಡಿ, ವ್ಯಾಪಾರ ನಡೀತಿದೆ ಇಲ್ಲಿ, ಒಳ್ಳೆ ವ್ಯಾಪಾರಗಳೆಲ್ಲ ನಡೀತಿದೆ ಆವನಿ ಜಾತ್ರೆಯಲ್ಲಿ. ಇನ್ನು 3-4 ದಿನ ನಡೆಯುತ್ತೆ ಜಾತ್ರೆ.
ನೋಡಿ ವೀಕ್ಷಕರೇ, ಇವು ಬಂದ್ಬಿಟ್ಟು 2,30,000 ಈ ಹೋರಿಗಳು. ಇನ್ನೂ ಅಲ್ಲ ಹಾಕಿಲ್ಲ ಇದು. 2,30,000. ಇವು ಬಂದ್ಬಿಟ್ಟು 2 ಲಕ್ಷ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಮಂಜುನಾಥ್ ಅಂತ.
ಮಂಜುನಾಥ್. ಯಾವೂರು?
ಕಿರುವಾರ,
ಕಿರುವಾರ. ಯಾವ ತಾಲೂಕು ಬರುತ್ತೆ?
ಶ್ರೀನಿವಾಸಪುರ ತಾಲೂಕು.
ಶ್ರೀನಿವಾಸಪುರ ತಾಲೂಕಾ? ಯಾವಾಗ ಬಂದ್ರ ಜಾತ್ರೆಗೆ?
ಇವತ್ತೇ ಬಂದಿದ್ದು.
ಇವತ್ತು ಬಂದ್ರಾ? ಹೆಂಗಣ್ಣ ಜಾತ್ರೆ ಎಲ್ಲ?
ಪರವಾಗಿಲ್ಲ, ಕಮ್ಮಿ ವ್ಯಾಪಾರ.
ಇವತ್ತು ಕಮ್ಮಿ.
ಹಾಂ.
ಹಾಂ, ಇನ್ನೂ ಎಲ್ಲ ಸೇರ್ತಾ ಇದೆ ಜಾತ್ರೆ.
ಹೌದು ಹೌದು.
ಹಾಂ, ಎಷ್ಟಲ್ಲ ನಾವು ಹೋರಿಗಳು?
ಎರಡಲ್ಲ.
ಎರಡಲ್ಲ? ಏನು ರೇಟ್ ಹೇಳ್ತೀರಾ?
1.25.
1,20,000.
ಹಾಂ.
Thank you ಅಣ್ಣ, thank you so much. ನೋಡಿ ವೀಕ್ಷಕರೇ, ಒಳ್ಳೆ ಒಳ್ಳೆ ಹೋರಿಗಳೆಲ್ಲ ಬಂದಿದೆ. ಎರಡಲ್ಲು ನಾಲ್ಕಲ್ಲು ಹೋರಿಗಳೆಲ್ಲ ಇವು.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಮುನ್ರೆಡ್ಡಿ ಏನು ಸರ್.
ಮುನ್ರೆಡ್ಡಿ.
ಹಾಂ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಗುಟ್ಟಪಾಳ್ಯ ಗ್ರಾಮ.
ಯಾವೂರು? ಓಕೆ. ಯಾವಾಗ ಬಂದ್ರಿ ಜಾತ್ರೆಗೆ?
ಇವತ್ತು ಬೆಳಗ್ಗೆ ಬಂದವಣ.
ಇವತ್ತು ಬೆಳಿಗ್ಗೆ ಬಂದ್ರಾ?
ಹಾಂ,
ಎಷ್ಟು ರೇಟ್ ಹೇಳ್ತೀರಾ ಜಾತ್ರೆ ಇವು ಎತ್ತುಗಳು?
ಅಣ್ಣ 2.15 ಹೇಳ್ತಿದ್ದೀವಿ ಅಣ್ಣ.
ಹ್ಞೂ, 2,15,000.
2,15,000. ಹಾಂ, ಎರಡಲ್ಲೂ ನಾಲ್ಕಲ್ಲ.
ಅಲ್ಲೂ ಎರಡಲ್ಲೂ ನಾಲ್ಕಲ್ಲ? ಕೊಡೋದು
ಕೊಡೋದು 2 ಲಕ್ಷ ಆದರೆ ಕೊಡ್ತೀವಿ.
2 ಲಕ್ಷ ಕೊಟ್ಬಿಡ್ತೀರಾ?
ಹಾಂ, ಕೊಟ್ಬಿಡ್ತೀವಿ.
ಹ್ಞೂ, ಇದನ್ನ ಕೊಟ್ಬಿಟ್ರೆ ಮತ್ತೆ ತಗೊಂತೀರಾ?
ಮತ್ತೆ ತಗೋಬೇಕಣ್ಣ ಮತ್ತೆ.
ಹಾಂ,
ನಾವು ಕೆಲಸಕ್ಕೂ ಶೋಕಿಗೆ ಎರಡಕ್ಕೂ ತಗೊಂತೀವಿ, ಹಾಕ್ಬೇಕು ಅಂತ ತಗೊಳೋದು.
ಕೆಲ್ಸಕ್ಕೆ ಎರಡಕ್ಕೂ ಆಗಬೇಕು ಅಂತ ಎತ್ತುಗಳು ತಗೊಂತೀರಾ? ಓಕೆ.
ಹೆಂಗೆ ಜಾತ್ರೆ ಎಲ್ಲ?
ಜಾತ್ರೆ ಎಲ್ಲ ಚೆನ್ನಾಗೈತಣ್ಣ. ಇವತ್ತೆಲ್ಲ ವ್ಯಾಪಾರಗಳೆಲ್ಲ ನಾಳೆಯಿಂದ ಜಾಸ್ತಿ ಆಗ್ತವೆ.
ನಾಳೆಯಿಂದ ಜಾಸ್ತಿ ಇರುತ್ತಾ?
ಜಾಸ್ತಿ ಆಯ್ತು, ಫುಲ್ ಆಗ್ತದಣ್ಣ.
ಎಲ್ಲ ಸೇರೋದು ದಿವಸ ಸೇರ್ತಾ ಇದೆ ಇನ್ನು.
ಹಾಂ, ಸೇರ್ತೈತೆ ಅಷ್ಟು. ಫುಲ್ ಆಗ್ತದಣ್ಣ.
ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನೂ 4 ದಿನ ಇರ್ತದಣ್ಣ.
4 ದಿನ ಇರುತ್ತೆ.
4 ದಿನ ಇರ್ತದೆ.
ವ್ಯಾಪಾರಗಳೆಲ್ಲ ಚೆನ್ನಾಗಿದೆಯಾ?
ಚೆನ್ನಾಗೈತಣ್ಣ.
ಹಾಂ, ಇವತ್ತು ಸದ್ಯಕ್ಕೆ ಇನ್ನು ಸೇರ್ತಾ ಇದೆ.
ಇನ್ನೂ ಸೇರ್ತೈತೆ.
ಇನ್ನು ನಾಳೆ ನಾಳೆದೆಲ್ಲ ವ್ಯಾಪಾರ ಚೆನ್ನಾಗಿರುತ್ತೆ.
ನಾಳೆದೆಲ್ಲ ಫುಲ್ ಆಗ್ಬಿಡ್ತದೆ. ನಾಳೆ ಫುಲ್ ಆಗ್ಬಿಡ್ತದಣ್ಣ.
ಓಕೆ. ಹಾಂ, ಫೋನ್ ನಂಬರು ಹೇಳಿ ನಿಮ್ಮದು.
ಹ್ಞೂ. 8197518871.
ಇದು ನಿಮ್ಮ ನಂಬರ್ ಇದು?
ಹ್ಞೂ, ನಮ್ಮದು.
ಓಕೆ ಅಣ್ಣ, thank you, thank you so much.
ಹ್ಞೂ, thanks ಅಣ್ಣ.
ಏನು ರೇಟ್ ಹೇಳ್ತೀರಾ?
ನಾವು ಎರಡು ಚಿಲ್ಲರೆ ಅಂತ ಕೊಟ್ಟದ.
ಆಯಿತಾ? ಎಷ್ಟಾಯ್ತು?
ನಾವು 1.60.
1.60? ಎಷ್ಟಲ್ಲ ಅಣ್ಣ ಇದು?
ಅಣ್ಣ, ಇನ್ನೂ ಎಲ್ಲ ಇಲ್ಲ.
ಅಲ್ಲ ಹಾಕಿಲ್ಲ ಇನ್ನು.
ಹಾಂ.
ಅಣ್ಣ, ಏನು ರೇಟ್ ಹೇಳ್ತೀರಾ ಅಣ್ಣ ಎತ್ತುಗಳು? ಏನು ರೇಟ್ ಹೇಳ್ತಿದ್ದೀರಾ? 1.50?
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ವಜ್ರಪ್ಪ.
ವಜ್ರಪ್ಪ. ಯಾವೂರು?
ಗೇರ್ಪುರ.
ಎಷ್ಟೆಲ್ಲ ಎತ್ತುಗಳಿದು?
ಆ ಕಡೆ ಆಗಿದೆ.
ಕಡೆ ಆಗಿದೆಯಾ?
ಹ್ಞೂ, ಮಾಡಿದ್ದೀರಿ.
ಉಳ್ಮೆಲ್ಲ ಮಾಡಿದಿರಾ? ಹಾಂ, ಏನು ರೇಟು?
ರೇಟ್ 2.25 ಹೇಳ್ತಾ ಇದ್ದೀನಿ.
2,20,000. ಯಾವಾಗ ಬಂದ್ರಿ ಜಾತ್ರೆಗೆ?
ಬಂದು ಸೋಮವಾರ ಬಂದಿದ್ದೀರಿ.
ಸೋಮವಾರ ಬಂದ್ರಾ?
ಹ್ಞೂ,
ಸೇರ್ತಾ ಇದೆ ಚೆನ್ನಾಗಿ ಜಾತ್ರೆ?
ಸೇರ್ತಾ ಇದೆ.
ಹಾಂ, ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನೂ 8 ದಿವಸ ಇರ್ತೈತೆ.
ಇನ್ನೂ 8 ದಿನ ಇರುತ್ತಾ? ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ,
ಹಾಂ, ಹೆಂಗಣ್ಣ ಜಾತ್ರೆ ಅನುಕೂಲವಾಗಿದೆಯಾ ಈ ಸಲ?
ಅನುಕೂಲವಾಗಿದೆ.
ಓಕೆ. ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಜಾತ್ರೆಗೆ?
ನಾವು ತುಂಬ ನಮ್ಮ ತಾತನ ಕಾಲದಾಗಿಂದ ಬರ್ತಾ ಇದ್ದೇವೆ.
ಹಾಂ, ತುಂಬ ವರ್ಷದಿಂದ ಹಳಬರು ನೀವು ಜಾತ್ರೆಗೆ.
ತುಂಬ ಹಳಬರು ಹಳಬರು
ಹಾಂ, ಪ್ರತಿ ವರ್ಷ ಶಿವರಾತ್ರಿಗೆ ಜಾತ್ರೆ ನಡೆಯುತ್ತೆ.
ನಡೀತೆ.
ಹಾಂ, ವಿಜೃಂಭಣೆ ನಡೆಯುತ್ತೆ.
ಹ್ಞೂ, ರಥೋತ್ಸವ ಸೋಮವಾರ, ಇದು ನಾಳೆ ಶುಕ್ರವಾರ.
ರಥೋತ್ಸವ ಯಾವಾಗ? ಶುಕ್ರವಾರ ನಡೀತಾ?
ಹ್ಞೂ, ಬರ್ತಾರೆ.
ತುಂಬ ಜನ ಬರ್ತಾರಾ? ಓಕೆ, ಊಟದ ವ್ಯವಸ್ಥೆ ಎಲ್ಲ ಇದೆಯಾ ಶುಕ್ರವಾರ?
ಇದೆ ಇದೆ.
ಓಕೆ ಅಣ್ಣ, thank you, thank you so much.
Thank you.
ನೋಡಿ, ಒಳ್ಳೆ ಒಳ್ಳೆ ಓರಿಗಳಿದೆ ನೋಡಿ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವೂರು?
ಮಂಚಗಾನಹಳ್ಳಿ, ಮುಲ್ಬಾಲ್ ಪಕ್ಕದಲ್ಲಿ.
ಮಂಜಗಾನಹಳ್ಳಿ, ಮುಳಬಾಗಿಲು ಪಕ್ಕದಲ್ಲ. ಎಷ್ಟು ಜೊತೆ ತಂದಿದ್ರಾ?
4 ಜೊತೆ ತಂದಿದ್ದು.
4 ಜೊತೆ ತಂದಿದ್ರಾ? ಏನ್ ರೇಟ್ ಹೇಳ್ತೀರಾ ಇವು?
ಇದು 1.15 ಹೇಳ್ತಾ ಇದ್ವಿ ಜೊತೆ.
ಜೊತೆನಾ? ಇವು ಹೆಣ್ಗರುನ ಇದು?
ಹೆಣ್ಣು.
ಹಾ, ಹೆಣ್ಗರುಗೂ ಅಷ್ಟು ರೇಟು?
ಹಾಂ, ಅಷ್ಟು ರೇಟು.
ಹಾ, ಫುಲ್ hallikar ಜಾತಿ.
Hallikar hallikar.
ಹಾ, hallikar ಜಾತ್ರೆ ತುಂಬ ರೇಟ್ ಇರುತ್ತಾ?
ಹಾಂ, ರೇಟು.
ಓಕೆ. ಅಲ್ಲೂ ಇನ್ನೂ ಅಲ್ಲ ಹಾಕಿಲ್ವಾ?
ಅಲ್ಲೂ ಹಾಕಿಲ್ಲ, ಅಲ್ಲಿ ಹಾಕಿಲ್ಲ.
ಇನ್ನೂ ಎಳೆವು ಕರುಗಳು.
ಹ್ಞೂ ಹ್ಞೂ,
ಅದು ಅವ್ಯಾರ
ಅದು ನಮ್ಮದೇ
ಇವೇನು ರೇಟ್ ಹೇಳ್ತೀರಾ?
ಅಣ್ಣ. 1.5 ಹೇಳ್ತೀವಿ, 5,000 ಹೇಳ್ತೀವಿ.
1,05,000. ಹಾ, ಅಲ್ಲೂ ಇನ್ನೂ ಅಲ್ಲ ಹಾಕಿಲ್ವಾ?
ಒಂದು ಇಲ್ಲ, ಇನ್ನೂ ಇಲ್ಲ.
ಆ ಎತ್ತುಗಳು
ಇದು ನಮ್ಮದೇ.
ಇದು ನಿಮ್ದೇನಾ?
ಹಾಂ
ಅಲ್ಲೇ ಹಾಕಿದೀವೋ ಎತ್ತುಗಳು?
ಅಣ್ಣ, ಆರಲ್ಲು ಆರಲ್ಲು ಆರಲ್ಲು.
ಆರಲ್ಲ ಇದು? ಏನ್ ರೇಟ್ ಹೇಳ್ತಿದ್ರಾ?
1.55.
1,55,000. ಅಲ್ಲೂ ಆರಲ್ಲಿ ಹಾಕಿದ್ಯಾ?
ಆರಲ್ಲು.
ನೇಗಿಲೆಲ್ಲ ಚೆನ್ನಾಗಿ ಹೊಡೆದಿದ್ಯಾ?
ಓ, ಎಲ್ಲ ಬಂಡಿ ನೇಗಿಲು ಎಲ್ಲ ಹೊಡಿತೀವಿ.
ಹಾ, ಎಲ್ಲ ಹೊಡೆದಿರ್ತೀರಾ? ಅವು
ಅದು ನಮ್ಮದೇ.
ಏನ್ ರೇಟ್ ಹೇಳ್ತೀರಾ?
1.90 ಹೇಳ್ತಾ ಇದ್ದೀವಿ.
1.90, 1,90,000.
ಏಯ್ ಹಾಂ,
ಅಲ್ಲ ಎಷ್ಟಲ್ಲಣ್ಣ?
ಕಡಲೆ.
ಕಡ ಕಡ ಆಗಿದೆಯಾ?
ಹಾಂ, ಆಗಿದೆ.
ಕೊಡೋದು
ಕೊಡೋದು 1.75
1.75 ಕೊಟ್ಬಿಡ್ತೀರಾ?
ಅಷ್ಟೇ.
ಹಾಂ, ಹೆಂಗಣ್ಣ ಆವನಿ ಜಾತ್ರೆ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗೈತೆ. ಹ್ಞೂ, ಇನ್ನೂ ಸೇರಬೇಕು, ಇವಾಗ ಸೇರ್ತಾ ಇದೆ.
ಹಾಂ, ಇವತ್ತು ಸೇರ್ತಾ ಇದೆಯಲ್ಲ? ಓಕೆ.
ಯಾವನ ವ್ಯಾಪಾರ ಆಯ್ತಣ್ಣ ನಿಮ್ಗೆ?
ಆಗಿದೆ ಆಗಿದೆ.
ಏ ಅಷ್ಟು ಜೊತೆ ಮಾರ್ರಿ ನೀವು?
ನಾವಿನ್ನೂ ಇಲ್ಲ, ಅದು ಬೆಳಗ್ಗೆ ಆಗಿದ್ದು, ಆಮೇಲೆ ನಾವು ಕೊಡಲಿಲ್ಲ.
ಹಾಂ ಹಾಂ, ವ್ಯಾಪಾರ ಆಯಿತು, ಇನ್ನೂ ಕೊಟ್ಟಿಲ್ಲ.
ನಮ್ಗೆ ಸಾಕಿ, ನಮಗೆ ಇನ್ನೂ ಬೇಕು ಅಂತ ಆಸೆ.
ಹಾಂ, Okay okay.
ನಿಮ್ಮ ರೇಟ್ ಬರ್ಲಿಲ್ಲ ಅವರು.
ನಿಮ್ಮ ರೇಟಿಗೆ ಬಂದಿರ, ನೀವು ಕೊಟ್ಟಿಲ್ಲ.
ಹ್ಞೂ, ನಮ್ಮ ರೇಟ್ ಬಂದು
ಓಕೆ, ನಿಮ್ಮ ರೇಟಿಗೆ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಹ್ಞೂ. ಇನ್ನೂ ಎಷ್ಟು ದಿನ ಇರ್ತಾನೆ ಜಾತ್ರೆ?
4-5 ದಿವಸ ಇರ್ತದೆ.
ಇನ್ನು 4-5 ದಿನ ಇರುತ್ತೆ, ಒಂದು ಭಾನುವಾರದವರೆಗೂ ಇರುತ್ತೆ.
ಹಾಂ, ಇರ್ತದೆ.
ಓಕೆನಾ, thank you.
ಯಾರು ಅಣ್ಣ ನಿಮ್ಮ?
ನಿಮ್ಮ ಹೆಸರು?
ಕಾಲಪ್ಪ.
ಕಾಳಪ್ಪ. ನೋಡಿ, ಇವರು ಶಾಂತಿಪುರದಿಂದ ಬಂದಿದ್ದಾರೆ, ಕಾಳಪ್ಪ ಅಂತ. 30 ಜೊತೆ ಎತ್ತುಗಳು ತಂದಿದ್ದಾರೆ ಆವನಿ ಜಾತ್ರೆಗೆ.
30 ಜೊತೆ ಎತ್ತುಗಳಲ್ಲಿ 2 ಜೊತೆ ಈಗಾಗಲೇ ಮಾರಿದ್ದಾರೆ. ಇನ್ನು ಜಾತ್ರೆ ಬಂದ್ಬಿಟ್ಟು ಇನ್ನು 4-5 ದಿನ ಇರುತ್ತೆ. ಏನೇನು ರೇಟ್ ಹೇಳ್ತೀರಾ? ರೇಟು?
రేటు 1.70 నుంచి 1,00,000 వరకు.
1,70,000ದಿಂದ 2 ಲಕ್ಷ, 1 ಲಕ್ಷ, 1.5 ಈ ಥರ ನೋಡಿ. 30 ಜೊತೆ ತಂದಿದ್ದಾರೆ ಇವರು. ಎಲ್ಲ ಕೆಲಸ ಮಾಡುವಂಥ ಎತ್ತುಗಳು ಇವರು. ನೋಡಿ, ಉದ್ದಕ್ಕೂ ಇವ್ರದ್ದೇ ಇದು.
లాస్ట్ తెల్లవా?
ನೋಡಿ, ಇದೆಲ್ಲ ಅವ್ರದ್ದೇ ಎತ್ತುಗಳಿದು. ನೋಡಿ, ಪಾಪ ಅವ್ರಿಗೂ ನಮ್ kannada ಬರೋಲ್ಲ, ಅದರಿಂದ ಅವರು ವಿಶ್ಲೇಷಣೆ ಮಾಡಕ್ ಆಗ್ತಿಲ್ಲ, ಆದ್ರೆ ನಾನೇ ಹೇಳ್ತಿದ್ದೀನಿ. ನೋಡಿ, ಇದೆಲ್ಲ ಅವ್ರದ್ದೇ ಎತ್ತುಗಳು, 30 ಜೋಡಿ.
అవా?
ನೋಡಿ, ಎಲ್ಲ ಮೈಲ್ ಎತ್ತುಗಳಿದು. ನೋಡಿ, ಇದೆಲ್ಲ ಅವ್ರದ್ದೇ ಇದು ಎತ್ತುಗಳು, 30 ಜೋಡಿ. ನೋಡಿ, ಎಲ್ಲ ಹಳೆ ಎತ್ತುಗಳಿದು.
1.40 చెప్తా.
ಜಾತ್ರೆ ತುಂಬಾ ಅದ್ದೂರಿಯಿಂದ ನಡೀತಾ ಇದೆ. ಎಲ್ಲ ಇವತ್ತು ಸ್ಟಾರ್ಟ್ ಆಗಿದೆ, ಇನ್ನು 6 ದಿನಗಳ ಕಾಲ ಇರುತ್ತೆ ಜಾತ್ರೆ.
ఏం దౌ పంపించేది? ఏమి నువ్వు అడగండి.
ಇದು ಮಾತಾಡೋದಂತ ರೆಕಾರ್ಡ್ ಐತಿ.
ನೋಡಿ, ಎಲ್ಲ ಹಳೆ ಎತ್ತುಗಳಿದು. ಆಲ್ರೆಡಿ 2 ಜೊತೆ ಮಾರಿದಾರಂತೆ. ನೋಡಿ, ಒಳ್ಳೆ ಒಳ್ಳೆ ಎತ್ತುಗಳು ಬಂದಿದೆ ಜಾತ್ರೆಗೆ. ಎಲ್ಲ ಹಳೆ ಎತ್ತುಗಳು.
ಎಲ್ಲ ಒಬ್ಬಂದೆ.
ನೋಡಿ, ಎಲ್ಲ ಒಬ್ಬರದೇ ಇದೆ ಎತ್ತುಗಳೆಲ್ಲ. ಇಲ್ಲಿ ಏನು ನೋಡ್ತಿದ್ದೀರೋ 30 ಜೊತೆನೂ ಒಬ್ಬರದೇ ಇದು.
ಇವ್ರ ಕಡೆ ಮಾಡ್ಸೋಣ. ಫ್ರೆಂಡ್ ಅಂತ ಇವರು.
ನೋಡಿ, ಅವ್ರ ಫ್ರೆಂಡ್ ಅಂತ ಇವರು,
30. ನಮ್ಮ ಹೆಸರು ಚೌಡೇಗೌಡ ಅಂತೇಳಿ.
ಚೌಡೇಗೌಡ,
30 ಜೋಡಿ ಒಬ್ಬಂದೆ, ಆಂಧ್ರ ಅವರು,
ಆಂಧ್ರ ಬಾಯ್.
ಬಾರ್ಡ್ರು.
ಆಂಧ್ರ ಬಾರ್ಡ್ರು, ಶಾಂತಿಪುರಂ ಹತ್ರ ಅವ್ರ ಊರು.
ಹಾಂ,
ನೋಡಿ, ಎಲ್ಲ ಅವ್ರದ್ದೇ ಇದು.
ಇನ್ನು ಆ ಕಡೆ ಇದೆ ಅಣ್ಣ.
ಎತ್ತುಗಳಿಗೋಸ್ಕರ ಎಷ್ಟು ಮೇವು ಅಂತ ತಂದಿದ್ದಾರೆ ನೋಡಿ.
30 ಜೊತೆ.
30 ಜೊತೆ ಎತ್ತುಗಳು, ಅದಕ್ಕೆ ಮೇವು ನೋಡಿ. ನೋಡಿ, ಇದು ಅವ್ರದ್ದೇ.
ಹಾಂ, 30 ಜೋಡಿ ಎಲ್ಲ.
ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಾನು ಸ್ವಾಮಿ.
ನಾರಾಯಣ ಸ್ವಾಮಿ.
ಹಾಂ, ದೊಡ್ಡ ಮಾದೇನಹಳ್ಳಿ.
ಯಾವ ಊರು? ದೊಡ್ಡ ಮಾದನಹಳ್ಳಿ.
ಹಾಂ,
ಏನು ಹೇಳ್ತೀರಣ್ಣ ಓರಿಗಳು?
1 2.20. ಹಾಂ, 20.
2,20,000. ಅಲ್ಲೂ ಇನ್ನೂ ಅಲ್ಲಾಕಿಲ್ವಾ?
ಅಲ್ಲಿ ಹಿಂಗ ಇಲ್ಲ,
ಯಾವಾಗ ಬಂದ್ರಿ ಜಾತ್ರೆಗೆ?
ಇವಾಗ. ಹಾಂ, ಇವಾಗ ಬಂತು.
ಇವತ್ತು ಬಂದ್ರಾ? ಹೆಂಗಣ್ಣ ಜಾತ್ರೆ ಎಲ್ಲ ಇವತ್ತು ವಿಶೇಷತೆ? ಅಲ್ಲ, ಚೆನ್ನಾಗಿ ಸೇರ್ತಿದ್ಯಾ?
ಚೆನ್ನಾಗೈತೆ, ಚೆನ್ನಾಗೈತೆ, ಬರಲ್ಲ, ಚೆನ್ನಾಗೈತೆ.
ಓಕೆ, ವ್ಯಾಪಾರ ಎಲ್ಲ? ಹಾಂ, ಇವತ್ತು ಸ್ವಲ್ಪ ಕಡಿಮೆ ಇರುತ್ತೆ, ನಾಳೆ ನಾಡಿದ್ದು ಜಾಸ್ತಿ ಇರುತ್ತೆ.
ಹಾಂ, ನಾಳೆ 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 ಜಾಸ್ತಿ.
ಓಕೆ ಅಣ್ಣ, Thank you.
ಓಕೆ.
ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ನಾಗಪ್ಪ, ನೆನ್ನಂಬಳ್ಳಿ,
ನಿಮ್ಮೂರು? ಕೋಲಾರ ತಾಲೂಕಾ?
ಕೋಲಾರ ತಾಲೂಕು.
ಓಕೆ, ಯಾವಾಗ ಬಂದ್ರಿ ಜಾತ್ರೆಗೆ?
ಜಾತ್ರೆಗೆ ಈಗ ಬಂದಿದ್ದು, ಬೆಳಗ್ಗೆ ಬಂದ್ರಿ.
ಬೆಳಿಗ್ಗೆ ಬಂದ್ರಾ?
ಬೆಳಗ್ಗೆ ಬಂದ್ರಿ.
ಯಾವಾಗಿಂದ ನಡೀತದೆ ಜಾತ್ರೆ?
ಜಾತ್ರೆ ಇನ್ನೂ ಒಂದು 5 ದಿವಸ ಇರುತ್ತದೆ, ನಡೀತದೆ.
5 ದಿನ ನಡೀತಾ ಇನ್ನು?
ಹ್ಞೂ, ಸೊ ಇವತ್ತೇ ಶುರು.
ಹಾಂ, ಇವತ್ತು ಶುರು ಆಗಿದೆಯಾ?
ಹೌದು,
ಎತ್ತುಗಳೆಲ್ಲ ಚೆನ್ನಾಗಿ ಬಂದಿದೆಯಾ?
ಬಂದೆ, ಸುಮಾರಾಗಿ ಬಂದೆ, ಇನ್ನೂ ಬರ್ತಾನೆ ಇದೆ.
ಸುಮಾರಾಗಿ ಬಂದೈತೆ, ಇನ್ನೂ ಬರ್ತಾ ಇದೆ. ಹಾಂ, ಇನ್ನೂ ಎಷ್ಟು ದಿನ ಬರ್ತಾ ಇರುತ್ತೆ ಜಾತ್ರೆಗೆ?
ನಾಳೆ ಬರ್ತವೆ, ಬರ್ತವೆ.
ನಾಳೆ ಫುಲ್ ಬರ್ತವೆ. ಹಾಂ, ವ್ಯಾಪಾರ ಇಲ್ಲ?
ಶುಕ್ರ ವ್ಯಾಪಾರ ಇಲ್ಲ, ಸುಮ್ಮನೆ ಬಂದವರಿಂದ ಇಲ್ಲ, ಕಮ್ಮಿನೇ ನಡೀತಾ ಇರಲ್ಲ.
ಹಾಂ, ಇನ್ನೂ ವ್ಯಾಪಾರ ನಡೀತಾ ಇಲ್ಲ, ಎಲ್ಲ ಸೇರ್ತಾ ಇದೆ ಈಗ.
ಹಾಂ, ಹೌದೌದು.
ಹಾಂ, ಎಷ್ಟು ವರ್ಷದಿಂದ ಬರ್ತಿದ್ರ ನೀವು ಜಾತ್ರೆಗೆ?
ನಾವು ಸುಮಾರು 45 50 ವರ್ಷ.
ಹಾಂ, ತುಂಬಾ ಹಳಬರು ಜಾತ್ರೆಗೆ.
ಹೌದೌದು ಹೌದು ಸರ್.
ಸರ್, ಜಾತ್ರೆ ಎಲ್ಲ ಯಾವ ಥರ ಇದು?
ಇದು ಜಾತ್ರೆ ಪೂರ್ವಕಾಲದಿಂದ ನಡ್ಕೊಂಬಂದಿದ್ದೆ, ಹಳೆ ಜಾತ್ರೆ.
ಹಾಂ,
ಹೆಸ್ರಿಗೆ ಬಂದಿರೋಂಥ ಜಾತ್ರೆ ಆಮನೆ ಜಾತ್ರೆ.
ಆವನಿ ಜಾತ್ರೆ.
ಹೌದು.
ಇದು ರಾಮಲಿಂಗೇಶ್ವರ ಜಾತ್ರೆ.
ಹಾಂ, ರಾಮಲಿಂಗೇಶ್ವರ ಜಾತ್ರೆ, ಆಮನೆ ಜಾತ್ರೆ.
ಹಾಂ, ರಥೋತ್ಸವ ಎಲ್ಲ ತುಂಬಾ ಚೆನ್ನಾಗಿರುತ್ತಾ?
ಹಾಂ, ಇರುತ್ತೆ ಸರ್.
ಹ್ಮ್, ಯಾವಾಗ ರಥೋತ್ಸವ?
ಶುಕ್ರವಾರ, ಶುಕ್ರವಾರ.
ಶುಕ್ರವಾರ ರಥೋತ್ಸವ.
ಹೌದು, ಫುಲ್ಲಾಗಿ ಬರ್ತಾರೆ ಜನ.
ತುಂಬಾ ಜನ ಬರ್ತಾರಾ ರಥಕ್ಕೆಲ್ಲ? ಹಾ, ಅವತ್ತೆಲ್ಲ ಫುಲ್ ಜಾತ್ರೆ ಇರುತ್ತೆ.
ಹೌದು, ಹಾಂ, ಓಡಾಡೋಕ್ಕಾಗಲ್ಲ.
ಹಾ, ನಿಮಗೂ ಸಂತೋಷನ ಜಾತ್ರೆಯಲ್ಲಿ ನೋಡಿ?
ಹೌದು ಸರ್, ಸಂತೋಷ ಸಂತೋಷ.
ಹಾ, ಊಟದ ವ್ಯವಸ್ಥೆ ಎಲ್ಲ ಹೆಂಗೆ, ಏನ್ ಮಾಡ್ಕೊಂಡಿದ್ದೀರಾ?
ಊಟದ ವ್ಯವಸ್ಥೆ ಎಲ್ಲ ನಾವು ಊರ್ನಿಂದನೇ ತರ್ತೀವಿ.
ಊರ್ನೇ ತರ್ತೀರಾ?
ನಾವು ಹತ್ರ ನಮ್ಗೆ ಮೇವೆಲ್ಲ ನಾವು ಊರ್ನಿಂದನೇ ತರ್ತೀವಿ.
ಹ್ಮ್, ಮೇವು ಎಲ್ಲ? ಹಾ, ನೀರಿನ ವ್ಯವಸ್ಥೆ ಏನಾದ್ರು ಮಾಡಿದಾರಾ ಇಲ್ಲಿ?
ಹಾಂ, ನೀರು ಸರ್ಕಾರಿ ನೀರು ಮಾಡ್ಯಾವ್ರಿ, ಮಾಡ್ಯಾರ ಮಾಡ್ಯಾರ.
ಮಾಡೋರು ನೀರಿನ ವ್ಯವಸ್ಥೆ ಪರವಾಗಿಲ್ವ ನೀರೆಲ್ಲ?
ಹಾಂ, ನೀರು ಕೊಟ್ಟವ್ರಿ, ನೀರು ಕೊಟ್ಟವ್ರಿ.
ಹಾ, ಎಲ್ಲ ಎಲ್ಲ ಟ್ಯಾಂಕರ್ಗಳಲ್ಲಿ ಹೊಡಿತಾರಾ?
ಹಾಂ, ಬಡಿತಾವ್ರಿ, ಬಡಿತಾವ್ ಸರ್ ನೀರು.
ಹಾ, ಅನುಕೂಲ ಇದೆ ನೀರಿನ ವ್ಯವಸ್ಥೆ ಎಲ್ಲ?
ನೀರಿನ ವ್ಯವಸ್ಥೆ ಕರೆಕ್ಟಾಗಿ ಮಾಡ್ಯಾವ್ರಿ, ಬರ್ತಾವೆ ಟ್ಯಾಂಕರ್ಗಳು ಕೊಟ್ಟಿದ್ದಾವ್ರಿ.
ಹ್ಮ್, ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಪರವಾಗಿಲ್ವಾ ಜಾತ್ರೆಯಲ್ಲಿ?
ಹಾಂ, ಪರವಾಗಿಲ್ಲ ಸರ್, ಪರವಾಗಿಲ್ಲ, ಏನಿಲ್ಲ.
ಏನ್ ತೊಂದರೆ ಇಲ್ಲ? ಹಾ, ಆರಾಮಾಗಿದ್ದೀರಾ?
ಹಾಂ, ಇದ್ದೀರಿ ಸರ್.
ಹಾ, thank you sir, thank you so much.
ಹಾಂ, thank you sir.